Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ ವಿಡಿಯೋ ಯಾರಿಗೆ ಅಂದರೆ, ಮೊದಲ ಬಾರಿಗೆ ಯಾರ್ಯಾರು ನೀವು KPSC group C ಪ್ರಶ್ನೆ ಪತ್ರಿಕೆನ ಅಟೆಂಡ್ ಮಾಡ್ತಿದ್ದೀರಾ, ಅದರಲ್ಲೂ ಕೂಡ ಮೊದಲ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ English ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗೆ. ಆ್ಯಂಡ್ ಯಾರ್ಯಾರು PDO ಎಕ್ಸಾಮ್ಸಿಗೆ ಸ್ಪೆಸಿಫಿಕ್ಕಾಗಿ ಪ್ರಿಪೇರ್ ಆಗ್ತಿದ್ದೀರಾ, ಮಸ್ಟ್ ಆ್ಯಂಡ್ should ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನಿಮಗೆ ಒಂದು ಗೊತ್ತು, English 35 ಮಾರ್ಕ್ಸಿಗೆ ಇರುತ್ತೆ KPSC group ಸಿನಲ್ಲಿ. ಆ್ಯಂಡ್ ಒಂದು ಕ್ಲಾರಿಫೈ ಮಾಡ್ಕೊಳ್ಳಿ, KPSC ಅವರು PDOಗೆ ಅಂತಲೇ ಸಪ್ರೇಟಾಗಿ ಪ್ರಶ್ನೆ ಪತ್ರಿಕೆ ಮಾಡೋಕ್ಕೋಗಲ್ಲ. ಅವ್ರಿಗೆ ಒಂದು ಫಾರ್ಮ್ಯಾಟ್ ಇದೆ. ಗ್ರೂಪ್ ಸಿ ಅಂಡರಲ್ಲಿ ಎಷ್ಟೇ ಪೋಸ್ಟ್ ಬಂದರೂ ಕೂಡ ನೋಟಿಫಿಕೇಷನ್ ಥರ ಕರೀತಾರೆ, ಗ್ರೂಪ್ ಸಿ ಫಾರ್ಮ್ಯಾಟಲ್ಲಿ ಪೇಪರ್ ರೆಡಿ ಮಾಡಿ ಕೊಡ್ತಾರೆ. ಈ ಎಕ್ಸಾಮ್ಸ್ಗೆ ಈ ಪೇಪರ್ ಅಂತ ಕೊಡ್ತಾರೆ. PDOಗೆ ಅಂತ ಸಪ್ರೇಟಾಗಿ ಕೊಡಲ್ಲ ಅವರು. ಅದನ್ನು ಒಂದು ಕ್ಲಾರಿಫೈ ಮಾಡ್ಕೊಳ್ಳಿ. ಜೊತೆಗೆ ಈ ಹಿಂದೆ KPSC ಅವರು ಯಾವ ರೀತಿಯಲ್ಲಿ English ಪ್ರಶ್ನೆಗಳನ್ನು ತೆಗೆದಿದ್ದಾರೆ, ಯಾವ ಟಾಪಿಕ್ ಮೇಲೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ, ನಾವು ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡಬೇಕು ಅನ್ನೋದು ಇವತ್ತಿನ ವಿಡಿಯೋದ ಮೂಲ. ಓಕೆನಾ? ಸೊ ನಾವೇನು ಮಾಡಿದ್ವಿ ಅಂದರೆ, ಒಂದು 7-8 KPSC group C ಪ್ರಶ್ನೆ ಪತ್ರಿಕೆ ತಗೊಂಡು ಅದರಲ್ಲಿ ಬ್ಲೂ ಪ್ರಿಂಟ್ ತೆಗೆದ್ವಿ. ಇಡೀ 7-8 ವರ್ಷದಲ್ಲಿ English ಸೆಗ್ಮೆಂಟಲ್ಲಿ KPSC ಅವರು ಯಾವುದ್ರ ಮೇಲೆ ಜಾಸ್ತಿ ಪ್ರಶ್ನೆ ಕೇಳಿದ್ದಾರೆ, 35 ಮಾರ್ಕ್ಸನ್ನು ಯಾವ ರೀತಿ ಡಿವೈಡ್ ಮಾಡಿದ್ದಾರೆ. ಸೊ ಈ ರೀತಿ ಮಾಡಿ ನಿಮ್ಮ ಮುಂದೆ ಒಂದು 3ರಿಂದ 4 ಪತ್ರಿಕೆನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಎಕ್ಸಾಂಪಲ್ ಥರ. ಜೊತೆಗೆ ಕೊನೆಯಲ್ಲಿ ಒಂದು ಕನ್ಕ್ಲೂಷನ್ ಕೊಟ್ಟಿದ್ದೀನಿ. KPSC group ಸಿಯ 35 ಮಾರ್ಕ್ಸ್ನ ಇಂಗ್ಲೀಷನ್ನು ಅಟೆಂಡ್ ಮಾಡೋದಕ್ಕೆ ನಾವು ಮಿನಿಮಮ್ ಎಷ್ಟು ಟಾಪಿಕ್ನ ಓದಬೇಕು ಅಂತ. ಸೊ ಮೊದಲಿಗೆ ನೋಡಿ, ಇದು 2016ರ KPSC group C ಪ್ರಶ್ನೆ ಪತ್ರಿಕೆ. I think KPSC group C syllabus ಇಲ್ಲಿಂದ ಸ್ಟಾರ್ಟ್ ಆಯಿತು ಅನಿಸುತ್ತೆ ಮೊದಲ ಎಕ್ಸಾಮ್. ಸೊ ಇಲ್ಲಿ KPSC ಅವರು English 35 ಮಾರ್ಕ್ಸಿಗೆ ಇರುತ್ತಲ್ಲ, ಈ 35 ಮಾರ್ಕ್ಸ್ನಲ್ಲಿ ಯಾವ್ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲಿಗೆ ಆರ್ಟಿಕಲ್ಸ್. ಆರ್ಟಿಕಲ್ಸ್ ಮೇಲೆ 4 ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವಾಗ ಥಿಂಕ್ ಮಾಡ್ಕೋಬೇಕು, ನೀವು ಆರ್ಟಿಕಲ್ಸನ್ನು ಕಡ್ಡಾಯವಾಗಿ ಓದಬೇಕು. ಎರಡನೇದು ಸಿನೋನಿಮ್ಸ್. ಸಿನೋನಿಮ್ಸ್ ಅಂದರೆ ಸಮಾನಾರ್ಥಕ ಪದಗಳು ಅಂತ ಅರ್ಥ. ಸಿನೋನಿಮ್ಸ್ ಮೇಲೆ 6 ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಸಿನೋನಿಮ್ಸ್ ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು. ಆ್ಯಂಟೋನಿಮ್ಸ್. ಆ್ಯಂಟೋನಿಮ್ಸ್ ಅಂದರೆ ವಿರುದ್ಧಾರ್ಥಕ ಪದ. ಇದ್ರ ಮೇಲೆ 6 ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ರಾಂಗ್ಲಿ ಸ್ಪೆಲ್ಟ್ ವರ್ಡ್ಸ್, ನಾವು ಕನ್ನಡದಲ್ಲಿ ಕಾಗುಣಿತದ ತಪ್ಪುಗಳನ್ನು ಕಂಡುಹಿಡೀರಿ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದ್ರ ಮೇಲೆ 5 ಮಾರ್ಕ್ಸಿಗೆ ಪ್ರಶ್ನೆನ ಕೇಳಿದ್ದಾರೆ. ಗ್ರಾಮೆಟಿಕಲಿ ಇನ್ಕರೆಕ್ಟ್ ಪಾರ್ಟ್, ಸೊ ಇದು ಕನ್ನಡದಲ್ಲಿ ಕೂಡ ಕೊಡ್ತಾರೆ. ಎಲ್ಲಿ ವ್ಯಾಕರಣ ತಪ್ಪಿದೆ ಅಂತ ಹುಡುಕ್ತೀವಿ ಗೊತ್ತಾ, ಅದೇ ಪಾರ್ಟು 3 ಮಾರ್ಕ್ಸಿಗೆ ಕೇಳಿದ್ದಾರೆ. ಆ್ಯಂಡ್ ಪ್ಯಾಸೇಜ್, ಇದು ನೀವು ಅಟೆಂಡ್ ಮಾಡುವಂತಹ ಪೇಪರಲ್ಲಿ ಪ್ಯಾಸೇಜ್ ಬಂದರೆ ನೀವು ಲಕ್ಕಿ. ಈಸಿಯಾಗಿ ಇಲ್ಲಿ 6 ಮಾರ್ಕ್ಸಿಗೆ ಕೇಳಿದ್ದಾರೆ, 5ರಿಂದ 6 ಮಾರ್ಕ್ಸ್ ಈಸಿಯಾಗಿ ತಗೋಬೋದು. ಲಾಸ್ಟಿಗೆ ಒನ್ ವರ್ಡ್ ಸಬ್ಸ್ಟ್ಯೂಟ್, ಇದನ್ನು ಕೂಡ 5 ಮಾರ್ಕ್ಸಿಗೆ ಕೇಳಿದ್ದಾರೆ. ಓಕೆನಾ? ಸೊ ನಿಮ್ಮ ಮೈಂಡಲ್ಲಿ English ಅಂದರೆ ಏನಿತ್ತು, KPSC group C, KPSC ಅವರು ಗ್ರೂಪ್ ಸಿ ಎಕ್ಸಾಮ್ಸಲ್ಲಿ ಏನೇನು ಕೇಳಿದ್ದಾರೆ, ಸೊ ನೀವೇ ಕ್ಲಾರಿಫೈ ಮಾಡ್ಕೊಳ್ಳಿ. ಓಕೆನಾ?
ತುಂಬ ಬರ್ಡನ್ ಥರ ಅನ್ಕೋಬೇಡಿ English ನ, ಹಂಗೆ ಕಲಿಬೇಕು, ಗ್ರಾಮರ್ ಕಲಿಬೇಕು, ಅದು ಕಲಿಬೇಕು, ಇದು ಕಲಿಬೇಕಂತ. ವಿಡಿಯೋ ಕೊನೆಯಲ್ಲಿ ನಿಮ್ಗೊಂದು ಕನ್ಕ್ಲೂಷನ್ ಕೂಡ ಕೊಡ್ತೀನಿ ನಾನು. ಸೊ ಆರ್ಟಿಕಲ್ಸ್ ಕಲಿಬೇಕು ನೀವು, ಸಿನೋನಿಮ್ಸ್ ಕಲಿಬೇಕು, ಆ್ಯಂಟೋನಿಮ್ಸ್ ಕಲಿಬೇಕು, ಸ್ಪೆಲ್ಲಿಂಗ್ ಆ್ಯಂಡ್ ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಇದ್ರ ಮೇಲೆ ಕೂಡ ನೋಡಿ 5, 3, 8 ಮಾರ್ಕ್ಸಿಗೆ ಕೇಳಿದ್ದಾನೆ. ಪ್ಯಾಸೇಜ್ ಕೊಟ್ಟರೆ ನೀವು ತುಂಬ ಲಕ್ಕಿ, ನೀವು ಅಟೆಂಡ್ ಮಾಡೋ ಒಂದು ಪೇಪರಲ್ಲಿ 6 ಮಾರ್ಕ್ಸಿಗೆ ಪ್ಯಾಸೇಜ್ ಕೊಟ್ಟಿದ್ದಾರೆ. ಒನ್ ವರ್ಡ್ ಸಬ್ಸ್ಟ್ಯೂಟ್ 5 ಮಾರ್ಕ್ಸಿಗಿದೆ. ಇದು 2016ರ KPSC group C ಪ್ರಶ್ನೆ ಪತ್ರಿಕೆ. ಇಲ್ಲಿ ನಾನು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅನ್ನೋದಕ್ಕಿಂತ ಇದು KPSC ಅವರು ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋ ಟಾಪಿಕ್ಸ್. ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡೋಣ. ಇದು ಸೇಮ್ 2016ರದ್ದೇ, ಡೇಟ್ ಚೇಂಜ್ ಇದು, 11/8ರಲ್ಲಿ ಎಕ್ಸಾಮ್ ಆಗುತ್ತಿದ್ದು. ಈ ಪ್ರಶ್ನೆ ಪತ್ರಿಕೆ ನೋಡಿ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೇಳಿದ್ದಾನೆ, ಕೆಲವೊಂದು ಟಾಪಿಕನ್ನು ಆ್ಯಡ್ ಮಾಡಿದ್ದಾನೆ. ಇಲ್ಲಿ ನೋಡಿ, ಫಸ್ಟಿಗೆ ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಕೇಳಿದ್ದಾರೆ 2 ಮಾರ್ಕ್ಸಿಗೆ. ಸೊ ನಿಮ್ಮ ಲಿಸ್ಟಲ್ಲಿ ಇದು ಕೂಡ ಆ್ಯಡ್ ಆಗಬೇಕು, ನೀವು ಇದನ್ನು ಕಲಿಬೇಕು. Identify the error in the sentence, same last ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದ 4 ಮಾರ್ಕ್ಸಿಗೆ ಕೇಳಿದ್ದಾನೆ. ಇಡಿಯೋಮ್ಸ್ ಕೇಳಿದ್ದಾನೆ. ಇಡಿಯೋಮ್ಸ್ ಅಂದರೆ ಏನು? ನುಡಿಗಟ್ಟುಗಳು. ಕನ್ನಡ ನುಡಿಗಟ್ಟು ಅಂತೀವಲ್ಲ ನೋಡಿ, ಸಿನೋನಿಮ್ಸ್ ಅಂದರೆ ಸಮಾನಾರ್ಥಕ ಪದ, ಆ್ಯಂಟೋನಿಮ್ಸ್ ಅಂದರೆ ವಿರುದ್ಧಾರ್ಥಕ ಪದ, ಇಡಿಯೋಮ್ಸ್ ಅಂದರೆ ನುಡಿಗಟ್ಟುಗಳು. ನುಡಿಗಟ್ಟುಗಳ ಮೇಲೆ 2 ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾನೆ. ರೀಅರೇಂಜ್ the words 2 ಮಾರ್ಕ್ಸಿಗೆ. ಇದು ನಾವು ಕನ್ನಡದಲ್ಲಿ ಕೂಡ ಮಾಡ್ತೀವಿ. ಒಂದು ಸೆಂಟೆನ್ಸಲ್ಲಿ ಪದಗಳು ಆ ಕಡೆ ಈ ಕಡೆ ಆಗಿರುತ್ತೆ, ಅದನ್ನ ಕರೆಕ್ಟಾಗಿ ರೀಅರೇಂಜ್ ಮಾಡ್ತೀವಿ. ಇದನ್ನು 2 ಮಾರ್ಕ್ಸಿಗೆ ಕೇಳಿದ್ದಾನೆ. Identify the correct spelt words 5 ಮಾರ್ಕ್ಸಿಗೆ ಕೇಳಿದ್ದಾನೆ. ಇದಂತೂ KPSC ಅವರ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಇರುತ್ತೆ. ಕಾಗುಣಿತ ತಪ್ಪು ಅಥವಾ ಯಾವುದು ಕರೆಕ್ಟಾಗಿದೆ ಅದನ್ನು ಕಂಡುಹಿಡೀರಿ ವರ್ಡ್ಸನ್ನು, ಇದು 5 ಮಾರ್ಕ್ಸಿಗೆ ಕೇಳಿದ್ದಾನೆ ನೋಡಿ. ಒನ್ ವರ್ಡ್ ಸಬ್ಸ್ಟ್ಯೂಟ್ 4 ಮಾರ್ಕ್ಸಿಗೆ ಕೇಳಿದ್ದಾನೆ. ಪ್ಯಾಸೇಜ್ ಬಂದರೆ 5 ಮಾರ್ಕ್ಸು ನೀವು ಈಸಿಯಾಗಿ ತೊಗೋಬೋದು. ಪ್ಯಾಸೇಜಲ್ಲಿ ನೀವು 1 ಮಾರ್ಕ್ಸು ಕೂಡ ಕಳ್ಕೊಳ್ಳೋ ಹಾಗಿಲ್ಲ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಇದು ಅತ್ಯಂತ ಈಸಿಯಾಗಿ ತೊಗೋಬೋದಂತಹ ಟಾಪಿಕ್ಕು. ಇದರಲ್ಲಿ ನೀವು ಮಾರ್ಕ್ಸ್ ಕಳ್ಕೊಂಡ್ರೆ ಬೇರೆ ಇದ್ಯಾವುದೋ ಬೇರೆ ಟಫ್ ಆಗಿರುವಂತಹ ಇದರಲ್ಲಿ ಮಾರ್ಕ್ಸ್ ತೊಗೋಬೇಕಾಗತ್ತೆ. ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆಯಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಪ್ಯಾಸೇಜಲ್ಲಿ 1 ಮಾರ್ಕ್ಸು ಕೂಡ ಮಿಸ್ ಆಗಂಗಿಲ್ಲ ನೀವು. ಫಿಲ್ ಇನ್ the blanks 5 marks. ಇದೇನು ಸರ್ ಫಿಲ್ ಇನ್ the blanks ಅಂದರೆ, ನಾವು 4 ವಿಡಿಯೋ ಮಾಡಿದ್ದೀವಲ್ಲ, ಅದರಲ್ಲಿ ಕ್ವಶನ್ ಟ್ಯಾಗ್ ಬಗ್ಗೆ ಮಾಡಿದ್ದೀವಿ, ಇನ್ ಆ್ಯನ್ ಅಟ್ ಎಲ್ಲಿ ಯೂಸ್ ಮಾಡಬೇಕು, ಫ್ರಮ್ ಸಿನ್ಸ್ ಎಲ್ಲಿ ಯೂಸ್ ಮಾಡಬೇಕು, ಈ ಗ್ರಾಮರ್ಗಳನ್ನು ಇಲ್ಲಿ ಕೇಳ್ತಾರೆ. Preposition, articles, parts of speech ಎಲ್ಲ ಕೂಡ ಇಲ್ಲಿ ಬರುತ್ತೆ ಈ 5 ಮಾರ್ಕ್ಸ್ ಒಳಗೆ. ಸಿನೋನಿಮ್ಸ್ 3 ಮಾರ್ಕ್ಸಿಗೆ ಕೇಳಿದ್ದಾರೆ, ಆ್ಯಂಟೋನಿಮ್ಸ್ 3 ಮಾರ್ಕ್ಸಿಗೆ ಕೇಳಿದ್ದಾರೆ.
ಸೊ ಇವಾಗ ಹೇಳಿ, ನಿಮ್ಮ ಮೈಂಡಲ್ಲಿ ಒಂದಿತ್ತಲ್ವಾ, ನಾನು English ಗ್ರಾಮರ್ನ ಕಲಿಬೇಕು, ಗ್ರಾಮರ್ನ ಕಲಿಬೇಕು ಅಂತ. ಗ್ರಾಮರ್ ಎಲ್ಲಿದೆ? ಬರೀ ಇಲ್ಲಿದೆ ಅಷ್ಟೆ. ಇದರೊಳಗೆ ಕೂಡ ಈಸಿಯಾದ ಗ್ರಾಮರೇ ಇರುತ್ತೆ. ಅದಕ್ಕೆ ಹೇಳಿದ್ದು, ನಾನು ಕ್ಲಾಸ್ ಮಾಡ್ಬೇಕಾದ್ರೆ ಕೆಲವೊಂದು ಟಾಪಿಕ್ನ ತುಂಬ ಬೇಸಿಕ್ಕಾಗಿ ಹೇಳ್ಕೊಡ್ತಿದ್ದೆ. ಏನಕ್ಕೆ ಅಂದರೆ ಗ್ರಾಮರ್ ಮೇಲೆ ನಾವು ಇನ್ ಡೀಪಾಗಿ ಓದುವಂಥ ಅವಶ್ಯಕತೆ ಇಲ್ಲ, ಬೇಸಿಕ್ ಕಾನ್ಸೆಪ್ಟ್ ಗೊತ್ತಾರೆ ಸಾಕು. ನಾವು ಹ್ಯಾಂಡಲ್ ಮಾಡಬೇಕಾಗಿರೋದು ಪದಗಳು, ವರ್ಡ್ಸ್, ವೊಕ್ಯಾಬುಲರಿ ಅಂತೀವಲ್ಲ ಅದನ್ನು. ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡೋಣ, ಆಮೇಲೆ ನಾನು ನಿಮ್ಗೆ ಕನ್ಕ್ಲೂಷನ್ ಹೇಳ್ತೀನಿ. ಸೊ ಇಲ್ಲಿ ಏನು ಆ್ಯಡ್ ಆಯ್ತು ನಮಗೆ? ಆ್ಯಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಓದ್ಕೋಬೇಕು ಅಂತ ಗೊತ್ತಾಯಿತು. ಇಡಿಯೋಮ್ಸ್ ಓದ್ಕೋಬೇಕು ನಾವು, ಪ್ಯಾಸೇಜ್ ಇದೆ, ಸಿನೋನಿಮ್ಸ್ ಇದೆ, ಆ್ಯಂಟೋನಿಮ್ಸ್ ಇದೆ, ಆ್ಯಂಡ್ ಸ್ಪೆಲ್ಲಿಂಗ್ ಕರೆಕ್ಷನ್ ಅಂತೂ ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಇನ್ನೊಂದು ಪ್ರಶ್ನೆ ಪತ್ರಿಕೆ ನೋಡಿ ನಾವು ಕನ್ಕ್ಲೂಷನಿಗೆ ಬರೋಣ. ಇದು 2017ರದ್ದು. ನಿಮಗೆ 2021-22ರದ್ದು ಬೇಕು ಅಂದರೆ ಬೇಕಾದ್ರೆ ಸ್ಲೈಡ್ ಮಾಡಿ ಹಾಕ್ತೀನಿ ಕಮ್ಯುನಿಟಿ ಬಾಕ್ಸಲ್ಲಿ, Telegram ಲ್ಲಿ ನೋಡ್ತಾ ಇರಿ. ನಾನು ಜಸ್ಟ್ ಎಕ್ಸಾಂಪಲ್ ತೊಗೊಂಡು ಕನ್ಕ್ಲೂಷನ್ ಕೊಡ್ತೀನಿ ಅಷ್ಟೆ. ಸೊ ಇದರಲ್ಲಿ ನೋಡಿ, fill in the blanks with nearest word, ಅದು ಕೂಡ ಸಮಾನಾರ್ಥಕ ಪದನೇ ಆಯಿತು. ಆ್ಯಂಡ್ ಇಲ್ಲೂ ಕೂಡ ಕೇಳಿದ್ದಾನೆ ಸಿನೋನಿಮ್ಸ್ ಅಂತ, ಸಮಾನಾರ್ಥಕ ಪದ 4 ಮಾರ್ಕ್ಸಿಗೆ, ಇಲ್ಲಿ 4 ಮಾರ್ಕ್ಸಿಗೆ ಕೇಳಿದ್ದಾನೆ, 8 ಮಾರ್ಕ್ಸಿಗಾಯಿತು ಬರೀ words. Complete the sentence with best words given, 4 marks. ನೋಡಿ, ಇದು ವರ್ಡ್ಸೆ, ಇದು ವರ್ಡ್ಸ್ ಮೇಲೆ ಕೇಳಿದ್ದಾನೆ, ಇದು ವರ್ಡ್ಸ್ ಮೇಲೆ ಕೇಳಿದ್ದಾನೆ. ಇಡಿಯೋಮ್ಸ್ 6 ಮಾರ್ಕ್ಸಿಗೆ ಕೇಳಿದ್ದಾನೆ, ಒಂದೇ ಟಾಪಿಕ್ನ 6 ಮಾರ್ಕ್ಸಿಗೆ ಕೇಳಿದ್ದಾನೆ. ಇಡಿಯೋಮ್ಸ್ PQRS. ನೋಡಿ, ಎಲ್ಲಿ ಪ್ಯಾಸೇಜ್ ಕೊಡಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಅಲ್ಲಿ PQRS ಕೊಡ್ತಾನೆ. 5 ಮಾರ್ಕ್ಸಿಗೆ PQRS ಇದೆ. ಕನ್ನಡದಲ್ಲಿ ನೋಡಿರ್ತೀವಲ್ಲ ನಾವು, ಒಂದು 4 ಸ್ಟೇಟ್ಮೆಂಟ್ನ ಕೊಟ್ಟು ಯಾವ ಸ್ಟೇಟ್ಮೆಂಟ್ ಮೊದಲು ಬರಬೇಕು, ಯಾವ್ದು ಆಮೇಲೆ ಬರಬೇಕು ಅಂತ ಡಿಸೈಡ್ ಮಾಡ್ತೀವಲ್ಲ, ಅದೇ PQRS 5 ಮಾರ್ಕ್ಸಿಗಿದೆ. ಆ್ಯಂಟೋನಿಮ್ಸ್ 1 ಮಾರ್ಕ್ಸಿಗೆ ಕೇಳಿದ್ದಾನೆ. ಕ್ವಶನ್ ಟ್ಯಾಗ್, ನಾವು ಕ್ವಶನ್ ಟ್ಯಾಗ್ ಮಾಡಿದ್ವಲ್ಲ, ಅದು 1 ಮಾರ್ಕ್ಸಿಗೆ ಕೇಳಿದ್ದಾನೆ. ಪಿಕ್ the correct group ಅಂದರೆ ಎರಡೆರಡು ಮೂರು ಮೂರು ಪದಗಳನ್ನ ಕೊಟ್ಟು ಅಥವಾ ಯಾವುದಕ್ಕೋ ಒಂದಕ್ಕೆ ಸಂಬಂಧಪಟ್ಟಿದ್ದು ಕೊಟ್ಟು ಯಾವುದನ್ನು ಪಿಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇದು ಜನರಲಿ ಕೇಳಲ್ಲ, ಯಾವಾಗಲಾರ ಯಾವ್ದಾರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಇದು ಕೂಡ ಗ್ರಾಮರ್ಗೆ ಬರುತ್ತೆ, ಹೇಳ್ಕೊಡ್ತೀನಿ ನಾನು, ಓಕೆನಾ? ಸೊ ಈ 3 ಪ್ರಶ್ನೆ ಪತ್ರಿಕೆನ ನೋಡಿದಾಗ ನಿಮಗನ್ಸಿದ್ದು, ನೀವು ಗ್ರಾಮರ್ ಅಂತಿದ್ವಿ ಅಲ್ವಾ, ಇನ್ಡೆಪ್ತಾಗಿ ಗ್ರಾಮರ್ ಮಾಡಬೇಕು ಅಂತ. ಗ್ರಾಮರ್ ಎಲ್ಲಿದೆ? ಓನ್ಲಿ ನಿಮಗಿಲ್ಲಿ ಈ ರೀತಿ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಗ್ರಾಮರ್ ಸಿಗುತ್ತೆ. ಅದು ಬಿಟ್ಟರೆ ಇಲ್ಲಿ ಒಂದು 2 ಮಾರ್ಕ್ಸಿಗೆ ಗ್ರಾಮರ್ ಸಿಗುತ್ತೆ. ಮ್ಯಾಕ್ಸಿಮಮ್ ಅಂದರೂ ಕೂಡ KPSCಲಿ ಗ್ರಾಮರ್ ಮೇಲೆ 5ರಿಂದ 6 ಮಾರ್ಕ್ಸ್ ಆಯ್ತು, 7 ಮಾರ್ಕ್ಸೇ ತಗೊಳ್ಳಿ. ಬಾಕಿ 90%, 80%, 90% ಅಂತ ಹೇಳ್ತೀನಿ, ಎಲ್ಲ ಕೂಡ ಡಿಸೈಡ್ ಆಗೋದು ವೊಕ್ಯಾಬುಲರಿ. ವೊಕ್ಯಾಬುಲರಿ ಅಂದರೆ ಕನ್ನಡದಲ್ಲಿ ಭಾಷಾಭ್ಯಾಸ. ನಮ್ಮ ಕನ್ನಡದಲ್ಲಿ ಸಾಹಿತ್ಯ ಚರಿತ್ರೆ ಬೇರೆ ಓದಬೇಕು, ಬಟ್ ಇಲ್ಲಿ ಅದು ಕೂಡ ಇಲ್ಲ.
ನಮಗೆ ಇಂಗ್ಲೀಷ್ನಲ್ಲಿ ಬೇಕಾಗಿರೋದು ಪದಗಳ ಮೇಲೆ ಹ್ಯಾಂಡ್ಲಿಂಗ್, ಅದರಲ್ಲೂ ಸಿನೋನಿಮ್ಸು, ಆ್ಯಂಟೋನಿಮ್ಸು, ಇಡಿಯೋಮ್ಸು, ಸ್ಪೆಲ್ಲಿಂಗ್ಸು, ಇದ್ರ ಮೇಲೆ KPSCಯ ಕಂಪ್ಲೀಟ್ ಗ್ರೂಪ್ ಸಿ ಸಿಲೆಬಸ್ ಅಂದರೆ ಇದು PDOಗೂ ಅಪ್ಲೈ ಆಗುತ್ತಲ್ಲ, ಈ English ಡಿಪೆಂಡ್ ಆಗಿದೆ. ನಾವು ಮೊದಲಿಗೆ English ಬುಕ್ಕನ್ನು ಬಿಡಬೇಕು ಅಂತಲೇ ಇದ್ವಿ, ಎಲ್ಲ ಡಿಸ್ಕಸ್ ಕೂಡ ಮಾಡಿದ್ವಿ. ಅದರದ್ದು ಒಂದು ಒಂದು ಕಾಲು ತಿಂಗಳು ನಾವು ಕಲೆಕ್ಟ್ ಕೂಡ ಮಾಡಿದ್ವಿ ಮಾಹಿತಿನ. ಬಟ್ ನಾವು ಪ್ರಶ್ನೆ ಪತ್ರಿಕೆನ ಇನ್ಡೆಪ್ತಾಗಿ ನೋಡಿದಾಗ ಗ್ರಾಮರ್ ಬಗ್ಗೆ ನೀಡೇ ಇಲ್ಲ. ನಮಗೆ ಬೇಕಿರೋದು ವರ್ಡ್ಸ್ಗಳು. ಒಂದು ಬುಕ್ಕಲ್ಲಿ ಎಷ್ಟಂತ ವರ್ಡ್ಸ್ ಹಾಕ್ತೀರಾ? ಈಗ ಸಿನೋನಿಮ್ಸ್ 2-3 ಸಾವಿರ ವರ್ಡ್ಸ್ ಹಾಕಬೇಕು, ಎಲ್ಲದೂ ಹಾಕಬೇಕು. ಅದಕ್ಕೆ ನಾವು PDFನ್ನು ಫ್ರೀಯಾಗಿ ಕೊಡಬೇಕು ಅಂತ ಡಿಸೈಡ್ ಆಗಿದ್ದು. PDF ಆದರೆ ನಮಗೆ ಎಷ್ಟು ವರ್ಡ್ಸ್ ಬೇಕಾದ್ರೂ ಹಾಕ್ಬೋದು. ಈಗ ಇಲ್ಲಿ ಕ್ವಶನ್ ಟ್ಯಾಗ್ ಇದೇ ಒಂದು 500 ಹಾಕ್ಬೋದು, ಆ್ಯಂಟೋನಿಮ್ಸೇ ಒಂದು 2000 ಕೊಡ್ಬೋದು ಮೇಜರಾಗಿ. ಸೊ ಆ ಕಾರಣಕ್ಕೆ ಬುಕ್ಕನ್ನು ಸ್ಟಾಪ್ ಮಾಡಿ PDFನ ಕೊಡೋಣ ಅಂತ ನಾವು ಡಿಸೈಡ್ ಮಾಡಿದ್ದು. ಸೊ ಇಲ್ಲಿ ನಿಮಗೆ ಒಂದು ಕ್ಲಾರಿಫಿಕೇಷನ್ ಆಗಿದೆ ಅನ್ಕೋತೀನಿ, ಗ್ರಾಮರ್ಗಿಂತ ಭಾಷಾಭ್ಯಾಸ, ವೊಕ್ಯಾಬುಲರಿಗೆ ಒತ್ತನ್ನು ಕೊಡಬೇಕು. ನನ್ನ ಕನ್ಕ್ಲೂಷನ್ ಒಂದಿದೆ. ಈ ಕನ್ಕ್ಲೂಷನ್ ಏನಂದರೆ, ನೀವು PDO ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ರೆ ಮಿನಿಮಮ್ ಇಷ್ಟು ಟಾಪಿಕನ್ನು ನೀವು ಕಡ್ಡಾಯವಾಗಿ ಓದಲೇಬೇಕು ಇಂಗ್ಲೀಷಲ್ಲಿ. ಯಾವ್ಯಾವುದು? ಕರೆಕ್ಟ್ ಸ್ಪೆಲ್ಟ್ ವರ್ಡ್, ಇದಂತೂ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಇರುತ್ತೆ. PQRS and passage, ಇವೆರಡರಲ್ಲಿ ನೀವು ಮಾರ್ಕ್ಸ್ ತಗೊಳ್ಳೇಬೇಕು, ಒಂದೂ ಕೂಡ ಮಾರ್ಕ್ಸ್ ಬಿಡಬೇಡಿ. ಸಿನೋನಿಮ್ಸ್, ಆ್ಯಂಟೋನಿಮ್ಸ್, ಇಡಿಯೋಮ್ಸ್ ಡೆಫಿನೆಟಾಗಿ ಕೇಳ್ತಾನೆ. Identify the wrong spelt words 100% ಇರುತ್ತೆ ಇದು ಕೂಡ. ಒನ್ ವರ್ಡ್ ಸಬ್ಸ್ಟ್ಯೂಟ್, ಇಷ್ಟು ನಾನು ಡ್ಯಾಮ್ ಶೂರ್ ಕೊಡ್ತೀನಿ, ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಇದ್ದೇ ಇರುತ್ತೆ ಇದ್ರ ಮೇಲೆ. ನೆಕ್ಸ್ಟ್ ಆರ್ಟಿಕಲ್ಸ್ ಮೇಲೆ ಅವಾಗವಾಗ ಕೇಳಿದ್ದೇನೆ, ಕೇಳ್ಬೋದು. ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್ ಬಗ್ಗೆ ತಿಳ್ಕೊಬೇಕು ನಾವು. ಡೈರೆಕ್ಟ್ ಸ್ಪೀಚ್, ಇಂಡೈರೆಕ್ಟ್ ಸ್ಪೀಚ್ ಬಗ್ಗೆ ತಿಳ್ಕೊಬೇಕು. Find the errors in sentence, fill in the blanks. Fill in the ಬ್ಲ್ಯಾಂಕ್ಸಲ್ಲಿ complete grammar ಬರುತ್ತೆ. ನಿಮಗೆ ಬೇಕಾದಂತಹ ಬೇಸಿಕ್ ಗ್ರಾಮರ್ನ ಕಲಿಸ್ಕೊಡೋ ಜವಾಬ್ದಾರಿ ನಂದು. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡ್ತೀರಿ, ಸರ್ ಇನ್ನೂ ಡೆಪ್ತಾಗಿ ಮಾಡಿ ಅಂತ. ಬಟ್ ಎಷ್ಟು ಬೇಕು ಅಷ್ಟನ್ನು ನಾನು ಹೇಳ್ತಿಲ್ಲ. ನಾವು ಹಳೆ ವರ್ಷದ KPSC ಪ್ರಶ್ನೆ ಪತ್ರಿಕೆ ತೆಗೆದಾಗ ಅದೇ ಹೇಳ್ತಾಯಿದ್ದೆ. ಗ್ರಾಮರ್ ನನಗೆ ಎಷ್ಟು ಬೇಕು, ಬೇಸಿಕ್ ಗ್ರಾಮರ್ ಬೇಕು, ಪಾರ್ಟ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಪ್ರಿಪೊಸಿಷನ್ ಆಗಿರ್ಬೋದು, ಅವೆಲ್ಲನೂ ಕೂಡ ನಾನು ಕಲಿಸ್ಕೊಡ್ತೀನಿ ಬೇಸಿಕ್ಕಾಗಿ. ಬಟ್ ನೀವೇನು ಮಾಡಬೇಕು, ಭಾಷಾಭ್ಯಾಸದ ಮೇಲೆ ಒಂದು ಹ್ಯಾಂಡ್ಲಿಂಗನ್ನು ಸಾಧಿಸಬೇಕು. Next uses of verbs, ಇಷ್ಟೂ ಕೂಡ 35 ಮಾರ್ಕ್ಸಿಗೆ ನೀವು ಮಾಡಬೇಕಾಗಿರೋದು. ನಾನು ನಿಮಗೆ ಮೊದಲ ವೀಡಿಯೋದಲ್ಲಿ ಹೇಳಿದ್ದೆ, ನಿಮಗೆ ಏನಂತ ಹೇಳಿದ್ದೆ, ನಾನೊಂದು ನಿಮಗೊಂದು PDFನ ಕೊಡ್ತೀನಿ, ಅದರಲ್ಲಿ English ಇರುತ್ತೆ, ಕಂಪ್ಯೂಟರ್ ಇರುತ್ತೆ, ಕನ್ನಡ ಇರುತ್ತೆ ಅಂತ. ನಾವು ಪಿಕ್ ಮಾಡ್ತಿರೋದು ಈ ಥರ.
ಕಂಪ್ಯೂಟ್ರ್ ಕೂಡ ಸೇಮ್ ಮಾಡ್ತಿದ್ದೀವಿ, ಕನ್ನಡ ಕೂಡ ಸೇಮ್ ಮಾಡ್ತಿದ್ದೀವಿ. ಅದಕ್ಕೆ ನಾನು ನಿಮಗೆ ಜೂನ್ 1 ತನಕ ಟೈಮ್ ಬೇಕು ಅಂದಿದ್ದು. ನಮ್ಮ ಟೀಮ್ ಈಗಲೂ ಕೂಡ ಮಾಡ್ತಾಯಿದ್ದಾರೆ. ನಾನು ನಿಮ್ಗೆ ಒಂದು ವಾರಕ್ಕೆ ಕೊಡೋಕ್ಕಂತೂ ಆಗಲ್ಲ ಇದನ್ನು, 2 ತಿಂಗಳು ಟೈಮ್ ಕೇಳಿದ ಅದಕ್ಕೆ. ಸೊ ನಮ್ಮ ಬೇಸ್ಮೆಂಟ್ ಇರೋದು ಈ ರೀತಿ. ಪ್ರಶ್ನೆ ಪತ್ರಿಕೆನ ತೆಗೆದು ಎಲ್ಲಿ ಪ್ರಶ್ನೆಗಳು ಬಂದಿದೆ, ರಿಪೀಟೆಡಾಗಿ ಎಲ್ಲಿ ಬಂದಿದೆ ಅದು. ಅದ್ರ ಜೊತೆಗೆ ನಾನು ನಿಮ್ಗೆ ಹೇಳಿದ್ದೆ 90ರಿಂದ 100 ಗಂಟೆಗಳ ತರಗತಿ ಅಂತ, ಇವೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಹಾಗಾದ್ರೆ ಯಾವ ರೀತಿ ಹೇಳ್ಕೊಡ್ತೀರಾ ಸರ್ ಅಂದರೆ, PDF ಅಂತೂ ಫ್ರೀ ಕೊಡ್ತೀವಿ, PDF ಅಂತೂ ಇರುತ್ತೆ ನಿಮಗೆ, ಆ ನೋಟ್ಸು ನೀವು ಓದ್ಕೋಬೇಕು. ಜೊತೆಗೆ ಈಗ ಸಿನೋನಿಮ್ಸ್ ಅಂತ ಒಂದು ತಗೊಳ್ಳಿ, ಎಲ್ಲಿಂದ ಪಿಕ್ ಮಾಡ್ಬೇಕು ಸಿನೋನಿಮ್ಸು? ವರ್ಡ್ಸಿಗೆ ಎಂಡೇ ಇಲ್ಲ. ನಾವೇನು ಮಾಡಬೇಕಂದ್ರೆ ಸೆಂಟ್ರಲ್ ಗೌರ್ನಮೆಂಟಲ್ಲಿ ನಡೆದಿರೋ ಪ್ರತಿಯೊಂದು ಎಕ್ಸಾಮ್ನ ಕ್ವಶನ್ ಪೇಪರ್ನ ತಗೋಬೇಕು ನಾವು. ತಗೊಂಡು ಅಲ್ಲಿ ಕೇಳಿರುವಂತಹ ಆ್ಯಂಟೋನಿಮ್ಸ್, ಸಿನೋನಿಮ್ಸ್, ಇಡಿಯೋಮ್ಸ್ ಇವೆಲ್ಲವನ್ನು ಕೂಡ ಪಿಕ್ ಮಾಡಬೇಕು. ಸರ್ ಇಷ್ಟೊಂದೆಲ್ಲ ಮಾಡಬೇಕಂದ್ರೆ ಮಾಡಲೇಬೇಕು. ನಿಮಗೆ ಬೇರೆ ಸಬ್ಜೆಕ್ಟ್ ಓದ್ತಿರ್ತೀರ, ಟೈಮ್ ಇಲ್ಲ ಅಂದರೆ ನಾವು ಮಾಡಿಕೊಡ್ತೀವಿ ಅದನ್ನು, ಓಕೆನಾ? ಸಿನೋನಿಮ್ಸ್ ಆಗಿರ್ಬೋದು, ಆ್ಯಂಟೋನಿಮ್ಸ್ ಆಗಿರ್ಬೋದು, ಇಡಿಯಮ್ಸ್ ಆಗಿರ್ಬೋದು, ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಆಗಿರ್ಬೋದು. ಕನಿಷ್ಠ ಅಂದರೂ ಒಂದು 3000 ಸಿನೋನಿಮ್ಸು, 3000 ಆ್ಯಂಟೋನಿಮ್ಸು, 1500 ಇಡಿಯೋಮ್ಸು, 1500 ಒನ್ ವರ್ಡ್ ಸಬ್ಸ್ಟಿಟ್ಯೂಟು, ಈ ರೀತಿಯಾಗಿ ಬಿಡಿಸ್ತಾ ಹೋದರೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸುಮ್ಮನೆ ನಾವು ಗ್ರಾಮರ್ನ ಓದ್ತಾ ಓದ್ತಾ ನೀವು 2 ತಿಂಗಳು ಗ್ರಾಮರ್ ಕೋರ್ಸ್ ಮಾಡಿದ್ರೂ ಕೂಡ KPSC ಪ್ರಶ್ನೆ ಪತ್ರಿಕೆನ ಅಟೆಂಡ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಸ್ಪೋಕನ್ English ಬೇರೆ, KPSC English ಬೇರೆ. ಸ್ಪೋಕನ್ English ಒಬ್ಬ ಮನುಷ್ಯನ ಜೊತೆಗೆ ಅಥವಾ ಸೊಸೈಟಿಲಿ ನಾವು ಮಾತಾಡೋದು ಹೇಗೆ ಅಂತ ಕಲಿಸ್ಕೊಡುತ್ತೆ. ಬಟ್ ಇಲ್ಲಿ MCQಗಳು ಬೇರೆ ಥರ ಇರುತ್ತೆ. MCQ ಏನಂದರೆ 4 ಆಪ್ಷನ್ಸ್ ಕೊಡ್ತಾರಲ್ಲ, ಅದರೊಳಗೆ ಇಂಗ್ಲೀಷಲ್ಲಿ ಸಿಮಿಲರ್ ಅನಿಸುತ್ತೆ, ಇದು ಕರೆಕ್ಟ್ ಅನಿಸುತ್ತೆ, ಅದು ಕರೆಕ್ಟ್ ಅನಿಸುತ್ತೆ. ನಾವು ಓದಬೇಕಾಗಿರೋದು ಈ ಫಾರ್ಮ್ಯಾಟಲ್ಲಿ. ಇದು ನನ್ನ ವೈಯಕ್ತಿಕ ಒಪಿನಿಯನ್. ಅಂದರೆ ನಾನೇ ಹೇಳ್ತಿರೋದಲ್ಲ, ನಾನು KPSC ಪ್ರಶ್ನೆ ಪತ್ರಿಕೆನ ತೆಗೆದು ನೋಡಿ ಬ್ಲೂ ಪ್ರಿಂಟ್ ಮಾಡಿ ಹೇಳಿರುವಂಥ ಒಪಿನಿಯನ್. ಅಸಂಪ್ಷನ್ಸ್ ಇಲ್ಲ, ಆಗುತ್ತೆ ಅಂತಿಲ್ಲ, ಅದೇನೂ ಅಲ್ಲ, ಕಂಪ್ಲೀಟ್ ಟ್ರೂತ್. ಓಕೆನಾ? ಇವತ್ತು I think ನಿಮಗೊಂದು ಕ್ಲಾರಿಫಿಕೇಷನ್ ಬಂದಿದೆ ಅನ್ಕೋತೀನಿ. ನೀವೇನು ಓದಬೇಕು ಇಂಗ್ಲೀಷ್ನಲ್ಲಿ, ಗ್ರಾಮರಿಗೆ ಎಷ್ಟು ಒತ್ತು ಕೊಡಬೇಕು. ಸೊ KPSC English 90% depend ಆಗಿರೋದು ವೊಕ್ಯಾಬ್ಯುಲರಿ ಮೇಲೆ, ಅಂದರೆ ಭಾಷಾಭ್ಯಾಸದ ಮೇಲೆ. ಕನ್ನಡದಲ್ಲಿ ಅಟ್ಲೀಸ್ಟ್ ನಮಗೆ ಮತ್ತೆ ಅಲ್ಲಿ ನಾವು ಸಾಹಿತ್ಯ ಚರಿತ್ರೆ ಓದಬೇಕು, ಕವಿಗಳ ಪರಿಚಯ ಓದಬೇಕು, ಇಲ್ಲಿ ಅದು ಕೂಡ ಇಲ್ಲ. ಓಕೆನಾ? ಇಷ್ಟು ಟಾಪಿಕ್ಸು ನನ್ನ ಮೇಜರ್ ಟಾಪಿಕ್ಸ್. ಇದ್ರ ಜೊತೆ ಇನ್ನೂ ಕೆಲವೊಂದು ಆ್ಯಡ್ ಆಗುತ್ತೆ. ಸೊ ಜೂನ್ 1ಕ್ಕೆ ಆ PDF ಅಂತೂ ಕೊಟ್ಟೇ ಕೊಡ್ತೀನಿ. ಕ್ಲಾಸಸ್ ಕೂಡ ಆವಾಗಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡೋಣ, ಯಾವುದು ಬಿಡೋದು ಬೇಡ. ನಾನು ನಿಮಗೆ ಪದೇ ಪದೇ ಒತ್ತಿ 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 ಹೇಳ್ತಿದ್ದೀನಿ, English ಮೇಲೆ ಫೋಕಸ್ ಮಾಡಿ, ಕಂಪ್ಯೂಟರ್ ಮೇಲೆ ಫೋಕಸ್ ಮಾಡಿ ಅಂತ. ಏಕೆಂದರೆ ನೀವು ಎಕ್ಸಾಮ್ನ ಬರೆದು ಬಂದಮೇಲೆ ನೀವು ಅನ್ಕೋತೀರಾ, ಎಸ್ ನಾನು ಕರೆಕ್ಟಾಗಿ ಮಾಡಿದೆ, English ಮತ್ತು ಕಂಪ್ಯೂಟರ್ ಸ್ಕೋರ್ ಆಗಿದೆ, ಕನ್ನಡ ಸ್ಕೋರ್ ಆಗಿದೆ, ಎಲ್ಲರೂ ಕೂಡ GK focus ಮಾಡ್ತಿದ್ದಾರೆ. ಈಗ ನಾನು ನಿಮಗೆ ಫಸ್ಟ್ ವಿಡಿಯೋದಲ್ಲಿ ಹೇಳಿದೆ ಕೋಚಿಂಗ್ ಹೋಗೋದಾರು ಹೋಗಿ ಅಂತ. ನಾನು ಯಾವತ್ತೂ ಕೋಚಿಂಗ್ ಹೋಗಿ ಅಂತ ಹೇಳಿತಿಲ್ಲ, ಯಾಕೆಂದರೆ ಶಾರ್ಟ್ ಟೈಮ್ ಇದೆ ಅಂತ. ಅಲ್ಲೂ ಕೂಡ ಏನಾಗ್ತಿದೆ ಅಂದರೆ ಪ್ರೆಸೆಂಟ್ಲಿ ಕೋಚಿಂಗಲ್ಲಿ ಕೂಡ PDO ಅಂತ ಬೋರ್ಡ್ ಹಾಕಿದ್ದಾರೆ, ಒಳಗೋದರೆ English ಮತ್ತು ಕಂಪ್ಯೂಟ್ರು ಕನ್ನಡ ಮಾಡಬೇಕಲ್ಲ ಅಂತ ಮಾಡೋರೆ ತುಂಬ ಜನ ಇದ್ದಾರೆ.
ಸೊ ನಿಮ್ಗೆ ಅನ್ನಿಸ್ತಿರುತ್ತೆ ನಾನು ಓದ್ತಿದ್ದೀನಿ ಓದ್ತಿದ್ದೀನಿ ಅಂತ. GK ಒಂದು ಪೇಪರ್ ರೆಡಿ ಆಗ್ತಿದ್ದೀರಾ, ಪೇಪರ್ 2 ತುಂಬ ಗ್ಯಾಪ್ ಆಗುತ್ತೆ. ಆಮೇಲೆ GK ಕೂಡ ಅಷ್ಟೇ, KPSC group ಸಿನಲ್ಲಿ ಗ್ರೂಪ್ ಸಿ ಸಿಲೆಬಸ್ಸಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಪ್ರಶ್ನೆಗಳ ಗುಣಮಟ್ಟ ಕೂಡ ಜಾಸ್ತಿ ಇರುತ್ತೆ. ಆ್ಯಂಡ್ ನಮಗೆ ಒಂದು 70 ಮಾರ್ಕ್ಸ್ನ GKನ ಅಟೆಂಡ್ ಮಾಡೋಕ್ಕೆ, ಅಪಾರ್ಟ್ ಫ್ರಮ್ ಮೆಂಟಲ್ ಎಬಿಲಿಟಿ ಮತ್ತು ಕರೆಂಟ್ ಅಫೇರ್ಸ್ ಬಿಟ್ಟು 70 ಮಾರ್ಕ್ಸ್ನ ಅಟೆಂಡ್ ಮಾಡೋಕ್ಕೆ ನಾವು ಕನಿಷ್ಠ 8 ಸಬ್ಜೆಕ್ಟನ್ನು ಓದಬೇಕು. ಒಂದೊಂದು ಸಬ್ಜೆಕ್ಟಲ್ಲೂ ಕೂಡ ಕನಿಷ್ಠ 45ರಿಂದ 50 ಚಾಪ್ಟರ್ಸ್ ಬರುತ್ತೆ ಅವರೇಜಾಗಿ ತೊಗೊಂಡ್ರೆ. ಮಿನಿಮಮ್ 45 ಚಾಪ್ಟರ್ಸ್ ಅಂದ್ಕೊಳ್ಳಿ. ಬಟ್ ಇಲ್ಲಿ English, ಕನ್ನಡ, ಕಂಪ್ಯೂಟ್ರು. English ಒಂದು 18ರಿಂದ 20 ಚಾಪ್ಟ್ರು, ಕನ್ನಡ ಒಂದು 15ರಿಂದ 20 ಚಾಪ್ಟ್ರು, ಕಂಪ್ಯೂಟ್ರು 15 ಚಾಪ್ಟ್ರು. ಇಷ್ಟು ಓದಿದ್ರೆ ನೀವು 100 ಮಾರ್ಕ್ಸ್ಗೆ ಪ್ರಿಪೇರ್ ಆಗ್ಬೋದು. ಓಕೆನಾ? ಸೊ ಯಾರಿಗೆ ನಾನು ಹೇಳಿದ್ದು ಸರಿ ಅನ್ನಿಸ್ತು, ಇದೇ ಫಾರ್ಮ್ಯಾಟ್ನ ಫಾಲೋ ಮಾಡಿ. ಜೂನ್ 1ರ ತನಕ ಇದೇ ರೀತಿ ಬರ್ತಿರುತ್ತೆ. ಆ್ಯಂಡ್ English, ಕನ್ನಡ, ಕಂಪ್ಯೂಟ್ರು ವೀಡಿಯೋಸ್ಗಳು ಬೆಳಗಿನ ಜಾವ ಬರುತ್ತಲ್ಲ, PDO ಎಕ್ಸಾಮ್ನ ಕೊನೆ ದಿನದ ತನಕ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಓಕೆನಾ? ಸೊ I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ ಬೇಕು ಅಂದರೆ. ಸಾರಿ, Telegram ಲ್ಲಿ ಹಾಕೋಕೆ ನಂಗೆ ಟೈಮ್ ಆಗ್ತಿಲ್ಲ. ಇವತ್ತು ನೈಟು ಅಥವಾ ನಾಳೆ ಯಾವಾಗಲಾರ ಟೈಮ್ ಮಾಡ್ಕೊಂಡು ಹಾಕೇ ಹಾಕ್ತೀನಿ. ಎಲ್ಲ ಒಂದು 7-8 ವೀಡಿಯೋಸ್ದು PDF ಹಾಕಬೇಕು, ನೋಟ್ ಮಾಡ್ಕೊಂಡಿರಿ. Thank you so much. ಮತ್ತೆ ಸಂಜೆ GK ವಿಡಿಯೋದಲ್ಲಿ ಸಿಗೋಣ. ಬಾಯ್.